ಹಾಯ್ ಎಲ್ಲರಿಗೂ. ನಾನಿವತ್ತು ನನ್ನ ಪೆಟ್ಟಿಗೆ ಏನೆಲ್ಲ ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ತೀನಿ, ಹಾಗೆ ಅಂದರೆ ಯಾವ ಥರ ರೆಗ್ಯುಲರ್ ಆಗಿ ಇವರಿಗೆ ಕೋಮ್ ಮಾಡೋದು, ಗ್ರೂಮಿಂಗು ಮತ್ತು ಶಾಂಪೂ, ಪೌಡರ್, ಈ ಥರ ಮೆಡಿಸಿನ್, ಈ ಥರ ಯಾವ ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ತೀನಿ, ಹಾಗೆ ಇವುಗಳಿಗೆ ಯಾವ ಫುಡ್ಡನ್ನು ಕೊಡ್ತೀನಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ಇವನು ಈ ಬ್ರೀಡ್ ಬಂದು bichonfrise ಅಂತ ಸ್ಮಾಲ್ ಬ್ರೀಡ್. ನಮ್ಮನೇಲಿ ಸುಮಾರು ಒಂದು 10-15 ವರ್ಷದಿಂದನೂ ನಾಯಿಯನ್ನು ಸಾಕ್ತಾ ಬಂದಿದ್ದಾರೆ. ಸೊ ಈ ಥರ ಸ್ಮಾಲ್ ಬ್ರೀಡ್ ಬಂದಿದ್ದು ಈಗ ಒಂದೆರಡು ವರ್ಷದ ಹಿಂದೆ ಅಷ್ಟೇ. ನನ್ನ ಹಸ್ಬೆಂಡ್ ನನಗೆ ಗಿಫ್ಟ್ ಮಾಡಿದಂತಹ ಇದು. ಯೂಶ್ವಲಿ ದೊಡ್ಡ ಬ್ರೀಡಿಗಾದರೆ ಏನಾಗುತ್ತೆ, ಅಷ್ಟೊಂದು ಮೇಂಟೆನೆನ್ಸ್ ಏನು ಬೇಕಾಗೋದಿಲ್ಲ ಕೆಲವೊಂದು ಇವಕ್ಕೆಲ್ಲ. ಬಟ್ ಈ ಥರ ಸ್ಮಾಲ್ ಹೇರ್ ಇರೋ ಬ್ರೀಡಿಗೆಲ್ಲ ಏನಾಗುತ್ತೆ, ಸ್ವಲ್ಪ ಮೇಂಟೈನ್ ಮಾಡಲೇಬೇಕಾಗತ್ತೆ ನಾವು. ಅಂದರೆ ಇವರ ಅದು ವೈಟ್ ಕಲರ್ ಇರೋದ್ರಿಂದ ರೆಗ್ಯುಲರ್ ಆಗಿ ಸ್ನಾನ ಮಾಡಿಸ್ಬೇಕು, ರೆಗ್ಯುಲರ್ ಆಗಿ ಕೋಂಬ್ ಮಾಡಲೇಬೇಕು. ಈ ಥರ ಎಲ್ಲ ಕೆಲವೊಂದಿಷ್ಟು ರುಟೀನ್ ನಾವು ಫಾಲೋ ಮಾಡಲೇಬೇಕು. ಫಸ್ಟ್ ಬಂದು ನಾನು ಇವನಿಗೆ ಒಂದು 4-4 ದಿನಕ್ಕೊಂದ್ಸಲ ಹೇರನ್ನು ಕೋಂಬ್ ಮಾಡೇ ಮಾಡ್ತೀನಿ. ಯಾಕೆಂದರೆ ಇವನ ಕೂದಲು ಒಂಥರ ನೂಡಲ್ಸ್ ಥರ ಇರೋದ್ರಿಂದ ಸ್ಟ್ರೇಟ್ ಇಲ್ಲ, ಸ್ವಲ್ಪ ಕರ್ಲಿ ಟೆಕ್ಸ್ಚರ್ ಇದೆ. ಸೊ ಹಾಗಾಗಿ ಇವನಿಗೆ 4 ದಿನಕ್ಕೊಂದ್ಸಲ ಕೋಂಬ್ ಮಾಡಿ ಎಲ್ಲಾದರೂ ಸಣ್ಣ ಸಣ್ಣ ಗಂಟು ಬಿದ್ದರೆ ಅದನ್ನು ಹಾಗೇನೆ ಅಲ್ಲೇ ಕಟ್ ಮಾಡಿ ಹಾಕ್ಬಿಡ್ತೀನಿ. ಹಂಗೆ ಮಾಡಿದಾಗ ಏನಾಗುತ್ತೆ, ನಮಗೆ ಒಂದೇ ಸಲ ಜಾಸ್ತಿ ಜಡಕು ಆ ಥರ ಅನಿಸೋದಿಲ್ಲ, ಹೆಲ್ಪ್ ಆಗುತ್ತೆ. ಅಂದರೆ ನಮಗೂ ಟೈಮ್ ಸೇವ್ ಆಗುತ್ತೆ, ಹಾಗೆ ಅವುಗಳಿಗೂ ಏನೋ ಒಂಥರ ಇರಿಟೇಷನ್ ಆಗೋದಿಲ್ಲ. ಇನ್ನು ಸ್ನಾನನ ನಾನು ಒಂದು ವೀಕ್ಲಿ ಒನ್ಸ್, ನಮ್ಮನೇಲಿ ಯಾರು ಫ್ರೀ ಇರ್ತಾರೋ ಅವರು ವೀಕ್ಲಿ ಒನ್ಸ್ ಇವನಿಗೆ ಸ್ನಾನ ಮಾಡಿ ಡ್ರೈಯರಲ್ಲಿ ಸ್ವಲ್ಪ ಡ್ರೈ ಮಾಡಿಬಿಡ್ತೀವಿ. ಯಾಕೆಂದರೆ ಹಾಗೆ ಒಣಗೋದು ಕಷ್ಟ, ಹಾಗಾಗಿ ಡ್ರೈಯರಲ್ಲಿ ಸ್ವಲ್ಪ ಅವರಿಗೆ ಒಂದು 5 ಮಿನಿಟ್ಸ್ ಡ್ರೈ ಮಾಡಿದ್ರೆ ಬೇಗ ಡ್ರೈ ಆಗೋಗುತ್ತೆ. ಸೊ ಈವ್ನಿಂಗ್ ನಾನು ಕೋಮ್ ಮಾಡಲಿಕ್ಕೆ ರೆಗ್ಯುಲರ್ ನಿಮ್ಮ ಹತ್ರ ಯಾವ ಹಳೆ ಕೋಂಬ್ ಇದೆಯೋ ಅದನ್ನು ಯೂಸ್ ಮಾಡಬಹುದು. ಇವನಿಗೆ ಅಂತಂದರೆ ನಾನು ಒಂದೆರಡು ತಂದಿದ್ದೆ, ಅದೆಲ್ಲೋ ಕಳೆದು ಹೋಯಿತು. ಹಾಗಾಗಿ ರೆಗ್ಯುಲರ್ ಕೋಂಬಲ್ಲೇ ಬಾಚ್ತಾ ಇದ್ದೀನಿ. ಮತ್ತು ಗ್ರೂಮಿಂಗಿಗೆ ಫಸ್ಟೆಲ್ಲ ನಾನು ಒಂದೆರಡು ಸಲ ಟ್ರಿಮ್ಮರಲ್ಲಿ ಟ್ರೈ ಮಾಡಿದೆ. ಅಂದರೆ ಟ್ರಿಮ್ಮರಲ್ಲಿ ಏನಾಗುತ್ತೆ, ನೀವು ಅದು ಸೆಟ್ಟಿಂಗ್ ಗೊತ್ತಿರಬೇಕು, ಹಾಗೆ ಪ್ರಾಕ್ಟೀಸ್ ಇರಬೇಕು. ಇಲ್ಲ ಅಂದರೆ ಒಂದು ಕಡೆ ಸಣ್ಣ ಒಂದು ಕಡೆ ದೊಡ್ಡ ಈ ಥರ ಎಲ್ಲ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಾನು ಆನ್ಲೈನಲ್ಲಿ ನೋಡಿ ಈ ಥರ ಒಂದು ಸೀಸರ್ನ ತರಿಸಿದೆ. ಅಂದರೆ ಇದು ಒಂದು ಸೈಡ್ ಈ ಥರ ಕಚ್ಚು ಕಚ್ಚು ಈ ಥರ ಇದೆ, ಒಂದು ಸೈಡ್ ಪ್ಲೇನ್ ಇದೆ. ಇದು ತುಂಬ ಈಸಿ, ಅಂದರೆ ಈ ಥರ ಹೇರ್ ಇರೋರಿಗಂತೂ ತುಂಬ ಈಸಿ. ಆರಾಮಾಗಿ ನೀವು ಈ ಥರ ಲೆವೆಲಲ್ಲಿ ಕಟ್ ಮಾಡಬಹುದು. ಹಾಗೆ ಕಣ್ಣು ಹತ್ರ ಅವುಗಳಿಗೆ ಕೂದಲು ಬರೋದು ಹೆಚ್ಚು, ಕಣ್ಣು ಮತ್ತು ಬಾಯಿ ಈ ಪಾರ್ಟಲ್ಲಿ. ಹಾಗಾಗಿ ಅದಕ್ಕೆ ರೆಗ್ಯುಲರ್ ಈ ಥರ ನೀವು ಸಣ್ಣ ಸೀಸರ್ ಏನು ಸಿಗತ್ತೆ ಅದನ್ನು ಯೂಸ್ ಮಾಡಬಹುದು. ಆನಂತರ ಸ್ನಾನ ಮಾಡಿಸ್ಲಿಕ್ಕೆ ಇವುಗಳಿಗೆ ಸೋಪ್ ರೆಕಮೆಂಡ್ ಮಾಡೋದಿಲ್ಲ ಯೂಶ್ವಲಿ. ಶಾಂಪು, ಯಾವುದೇ ಒಳ್ಳೆ ಶಾಂಪೂನು ನೀವು ಯೂಸ್ ಮಾಡಬಹುದು. ನಾನು ಪರ್ಟಿಕ್ಯುಲರ್ ಆಗಿ ಇದೇ ಶಾಂಪು ಅಂತ ಏನಿಲ್ಲ, ಹಿಮಾಲಯದವ್ರದ್ದು ಶಾಂಪೂನು ಯೂಸ್ ಮಾಡಿದ್ದೀನಿ. ನನಗೆ ಇತ್ತೀಚೆಗೆ ಇಷ್ಟ ಆದಂಥ ಶಾಂಪೂ ಇದು ಲೊಝಾಲೋ ಪ್ರಿವಿಲೇಜ್ ಶಾಂಪು ಅಂತ, ಓಯಾಸಿಸ್. ಸೊ ಇದು ಇಷ್ಟ ಆಯಿತು, ಯಾಕೆಂದರೆ 350 ರುಪೀಸ್ ಇದೆ, ಬಟ್ ಒಂದು ನಿಮಗೆ ಆರಾಮಾಗಿ ಒಂದು 3 ಮಂತ್ಸ್ ಬರುತ್ತೆ ವೀಕ್ಲಿ ಒನ್ಸ್ ಯೂಸ್ ಮಾಡಿದ್ರು. ಹಾಗಾಗಿ ಇದನ್ನು ಇನ್ನೊಂದು ಬಾಟಲ್ ತಂದಿಟ್ಕೊಂಡಿದ್ದೀನಿ. ಇನ್ನು ಟಿಕ್ಸ್ ಏನಾದರೂ ಆದರೆ, ಅಂದರೆ ನೀವು ರೆಗ್ಯುಲರ್ ಆಗಿ ಹಾಕಬೇಕಂತ ಇಲ್ಲ, ನೀವು ಯಾವಾಗ ಕೋಮ್ ಮಾಡ್ತೀರೋ ಆವಾಗ ಈ ಪೌಡರನ್ನು ಕೂಡ ಯೂಸ್ ಮಾಡ್ಬೋದು. ಬೇರೆ ಬೇರೆ ಬ್ರ್ಯಾಂಡಿಂದಿದೆ. ನಾನು ರೆಗ್ಯುಲರ್ ಆಗಿ ನಮ್ಮ ಮನೇಲಿ ಯೂಸ್ ಮಾಡೋದು ಹಿಮಾಲಯದವ್ರದ್ದು ಎರಿನಾ EP ಅಂತ, ಅಂದರೆ ಟಿಕ್ ಆ್ಯಂಡ್ ಫ್ಲೀ ಕಂಟ್ರೋಲ್ ಅಂತ ಇದೆ. ಇದು ಸ್ಯಾಂಡಲ್ ಫ್ರಾಗ್ರೆನ್ಸ್ ಇದೆ, ಚೆನ್ನಾಗೂ ಇದೆ. ಹಾಗೇನೆ ಟಿಕ್ಸ್ ಏನಾದರೂ ಇದ್ರೂ ಹೋಗ್ಬಿಡತ್ತೆ ಆರಾಮಾಗಿ. ಇನ್ನು ಈ ಥರ ಒಂದು ನೇಲ್ ಕಟ್ಟರ್ನ ಇಟ್ಕೊಂಡಿದ್ದೀನಿ. ಅಂದರೆ ಉಗುರು ಬರೋದ್ರಿಂದ, ನಮ್ಮ ಮೈ ಮೇಲೆಲ್ಲ ಹತ್ತುತ್ತಾ ಇರೋದ್ರಿಂದ, ತುಂಬ ಉಗುರು ಬಂದ್ರೂ ಏನಾಗುತ್ತೆ, ಒಂಥರ ನಮ್ಮ ಸ್ಕಿನ್ನಿಗೆಲ್ಲ ಗೀರೋದು ಎಲ್ಲ ಆಗುತ್ತೆ ಅಂತ ಅಷ್ಟಷ್ಟು ದಿನಕ್ಕೆ ನಾನು ಈ ನೇಲ್ ಕಟ್ಟರಲ್ಲಿ ನೇಲ್ ಕಟ್ ಮಾಡಿಬಿಡ್ತೀನಿ. ಹಾಗೆ ನೀವು ನೇಲ್ ಕಟ್ ಮಾಡಬೇಕಿದ್ರೆ ತುಂಬ ಸೂಕ್ಷ್ಮವಾಗಿ ಮಾಡಬೇಕಾಗತ್ತೆ, ಯಾಕೆಂದರೆ ಅವುಗಳ ಚರ್ಮನೂ ಅದಕ್ಕೆ ಅಡಿಗಿಂದ ಅಟ್ಯಾಚ್ ಆಗಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ಮಾಡಿದ್ರೆ ಬೆಟರು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಡಿವರ್ಮಿಂಗ್. ಇವುಗಳಿಗೆ ಬೇಗ ವರ್ಮ್ಸ್ ಆಗೋದು ಜಾಸ್ತಿ, ಯಾಕೆಂದರೆ ನಮ್ಮ ಮನೇಲಿ ಬೇರೆ ಪೆಟ್ಸು ಇರೋದ್ರಿಂದ, ಅಂದರೆ ಬೆಕ್ಕು ಇರೋದ್ರಿಂದ, ಮತ್ತು ನಾವು ಸ್ವಲ್ಪ ಮಿಲ್ಕ್ ರೆಕಮೆಂಡ್ ಮಾಡೋದಿಲ್ಲ ಯೂಶ್ವಲಿ, ಬಟ್ ನಾವು ನಮಗೆ ರೂಢಿ ಆಗಿಬಿಟ್ಟಿದೆ, ಸ್ವಲ್ಪ ಹಾಲಿಗೆ ನೀರನ್ನು ಮಿಕ್ಸ್ ಮಾಡಿ ಒನ್ ಟೈಮ್ ಅಷ್ಟೇ ಒಂದು ಸ್ವಲ್ಪ ಕೊಡ್ತೀವಿ ಪೆಡಿಗ್ರಿ ಹಾಕಾದ್ಮೇಲೆ. ಸೊ ಅದರಿಂದ ಒಂದು 3 ಮಂತ್ಸಿಗೆ ಒನ್ಸ್ ಅಂತೂ ವರ್ಮ್ ಟ್ಯಾಬ್ಲೆಟ್ ಕಂಪಲ್ಸರಿ. ಹಾಗಾಗಿ ಇನ್ನು ದೊಡ್ಡ ಬ್ರೀಡ್ ಆದರೆ 6 ಮಂತ್ಸಿಗೆ ಒಂದ್ಸಲ ನಡೆಯುತ್ತೆ. 3 ಮಂತ್ಸ್, ನಾನು ರೆಗ್ಯುಲರ್ ಆಗಿ 3 ಮಂತ್ಸಿಗೆ ಒಂದ್ಸಲ ಹಾಕ್ತೀನಿ. ಐವರ್ ಮೆಕ್ಟಿನ್ ಅಂತ ಇದು, ಅಂದರೆ ನಿಮಗೆ ದೊಡ್ಡ ಹುಳ ಅಥವಾ ಚಿಕ್ಕ ಹುಳ ಎಲ್ಲನೂ ಹೋಗ್ಬಿಡುತ್ತೆ. ಇದನ್ನು ಯೂಸ್ ಮಾಡೋದಂದರೆ ನೀವು ಈ ವೆನಸ್ಡೇ ಒಂದು ಹಾಫ್ ಹಾಕಿದ್ರೆ ನೆಕ್ಸ್ಟ್ ವೀಕ್ ವೆನಸ್ಡೇ ಇನ್ನೊಂದು ಹಾಫನ್ನು ಹಾಕೋದು.
ಸೊ ಡಿವರ್ಮಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅವುಗಳಿಗೆ. ಯಾಕೆಂದರೆ ಅಂದರೆ ಇವನಂತೂ ಒಳಗಡೆ ಎಲ್ಲ ಓಡಾಡ್ತಿರ್ತಾನೆ, ಬೆಡ್ ಮೇಲೆ ಹತ್ತುತ್ತಾನೆ. ಹಾಗಾಗಿ ನಮಗೂ ಯಾವುದೇ ರೀತಿಲಿ ಅದು ಇಫೆಕ್ಟ್ ಆಗಬಾರ್ದು ಅಂತ ಅದನ್ನೊಂದು ನೆನಪಿಟ್ಟು ಮಾಡಲೇಬೇಕು ಡಿವರ್ಮಿಂಗನ್ನು. ಇನ್ನು ಅವ್ನು ತಿಂತಾ ಇರೋದು ಈ ಥರ ಸ್ಟಿಕ್ಸು, ಕ್ಯಾಲ್ಶಿಯಂ ಸ್ಟಿಕ್ಸು, ಸ್ವಲ್ಪ ಗಟ್ಟಿ ಇರುತ್ತೆ. ಇದು ಅವರಿಗೆ ಟೀತಿಗೂ ಒಳ್ಳೆಯದು, ಹಾಗೇನೆ ಒಂಥರ ಅವರು ಏನೋ ಜಗ್ಗಿಯೋದ್ರಲ್ಲಿ ಎಂಗೇಜ್ ಆಗಿರ್ತಾರೆ. ಒಂದು ಸ್ಟಿಕ್ ಕೊಟ್ಬಿಟ್ರೆ ಅವನಿಗೆ 1 ಅವರ್ ಯಾರೂ ಬೇಕಾಗೋದಿಲ್ಲ, ಅವನ ಪಾಡಿಗೆ ಅವನು ಆರಾಮಾಗಿ ಅದನ್ನು ಚೀವ್ ಮಾಡ್ತಾ ಆರಾಮಾಗಿ ಆಡ್ಕೊಂಡಿರ್ತಾನೆ. ಹಾಗಾಗಿ ನಾನು ಇದನ್ನೊಂದು ಪ್ಯಾಕ್ ರೆಗ್ಯುಲರ್ ಆಗಿ ತಂದಿಟ್ಬಿಡ್ತೀನಿ. ಯಾಕೆಂದರೆ ನಾವೆಲ್ಲಾದರೂ ಒಂದು ಹಾಫ್ ಆನ್ ಅವರ್ ಹೊರಗಡೆ ಹೋಗೋದಿದ್ರೆ, ಇಲ್ಲಾಂದರೆ ನಾವೇನಾದರೂ ಕೆಲಸದಲ್ಲಿ ಎಂಗೇಜ್ ಆದಾಗ ಇವನಿಗೆ ಆ ಥರ ಒಂದು ಸ್ಟಿಕ್ ಕೊಟ್ಟಿಟ್ಬಿಟ್ರೆ ಅದನ್ನು ಅಂದರೆ ಅದು ಎಡಿಬಲ್ ಇದೆ, ತಿನ್ಬೋದು, ಹಾಗೆ ಜಗದು ಜಗದು ತಿನ್ಬೋದು. ಹಾಗಾಗಿ ಇದನ್ನು ತಂದಿಟ್ಬಿಡ್ತೀನಿ. ಸೊ ಇಷ್ಟೇ, ಮತ್ತೇನೂ ಇಲ್ಲ. ಇನ್ನು ಫುಡ್ ಅಂತ ಬಂದರೆ ನಾವೇನು ತಿಂತೀವೋ ರೆಗ್ಯುಲರ್ ಆಗಿ ಅದೇ ಫುಡ್ಡನ್ನೇ ನಾವು ಹಾಕ್ತೀವಿ ಅಂತ ಫ್ಯಾನ್ಸಿ ಫುಡ್ಡು, ಎಕ್ಸ್ಪೆನ್ಸಿವ್ ಫುಡ್ ಅಂತೆಲ್ಲ ಏನೂ ಹಾಕೋದಿಲ್ಲ. ಬೆಳಗ್ಗೆ ನಾರ್ಮಲ್ ಆಗಿ ಮನೆಯಲ್ಲಿ ಏನು ಮಾಡಿರ್ತಾರೋ ದೋಸೆ, ಚಪಾತಿ, ಇಡ್ಲಿ ಇದನ್ನು ಹಾಕ್ಬೋದು. ಇನ್ನು ಮಧ್ಯಾಹ್ನಕ್ಕೆ ಇವನಿಗೆ ನಾನು ಒಂದು ಸ್ವಲ್ಪ ಮಜ್ಜಿಗೆ, ಒಂದು ಸ್ವಲ್ಪ ಹಾಲು, ಬರೀ ಮಜ್ಜಿಗೆನ ತಿನ್ನೋದಿಲ್ಲ, ಹಾಗಾಗಿ ಜಸ್ಟ್ ಒಂದು ಸ್ವಲ್ಪ ಸ್ಮೆಲ್ಲಿಗೆ ಅಂತ ಒಂದು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ ಒಂದಿಷ್ಟನ್ನ ಅಷ್ಟೇ ಅವ್ನು ತಿನ್ನೋದು. ಈ ಬ್ರೀಡ್ ಜಾಸ್ತಿ ಎಲ್ಲ ಫುಡ್ಡನ್ನು ತಗೊಳ್ಳೋದಿಲ್ಲ. ಹಾಗಂತ ಫ್ರೆಶ್ ವೆಜಿಟೇಬಲ್ಸು, ಫ್ರೂಟ್ಸ್ ಅಂದರೆ ತುಂಬ ಇಷ್ಟ, ಏನು ಕೊಟ್ಟರು ತಿಂತಾನೆ. ಕ್ಯಾರೆಟು, ಕುಕುಂಬರ್, ಆ್ಯಪಲ್ ಈ ಥರ ಎಲ್ಲ. ಇನ್ನು ನಾವು ಸಂಜೆ ಟೈಮಿಗೆ ಅಂದರೆ ಒಂದು 5 ಗಂಟೆ 6 ಗಂಟೆ ಅಷ್ಟೊತ್ತಿಗೆ ಒಂದು ಬೆಳಗ್ಗೆ ಮಾಡಿದ್ದು ಏನು ಚಪಾತಿ ಅಥವಾ ದೋಸೆ ಈ ಥರ ಇರುತ್ತೋ ಅದನ್ನು ಒಂದು ಸ್ವಲ್ಪ ಹಾಕ್ತೀವಿ. ಅದಾದ ನಂತರ ಒಂದು 7 ಗಂಟೆ ಟೈಮಿಗೆ ಒಂದು ಸ್ವಲ್ಪ ಪೆಡಿಗ್ರಿ, ಡ್ರೂಲ್ಸ್ ಅವ್ರದ್ದು ನಾವು ರೆಗ್ಯುಲರ್ ಆಗಿ ತರೋದು, ಆ ಪೆಡಿಗ್ರಿನ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ಕೊಡೋದು. ಒಂದು ಸ್ವಲ್ಪ ಆಮೇಲೆ ಅದೇ ಹಾಲು ನೀರು ಮಿಕ್ಸ್ ಮಾಡಿ ಒಂದು ಲೋಟ ಹೀಗೆ ಹಾಕೋದು, ಇಷ್ಟೇ. ನಾನು ರಾತ್ರಿ ರೈಸ್ ಹಾಕೋದಿಲ್ಲ ಯೂಶ್ವಲಿ. ಫುಡ್ ರುಟೀನ್ ಅಂದರೆ ಇಷ್ಟೇ. ಸೊ ಅಂಥ ಮೇಂಟೆನೆನ್ಸ್ ಏನು ಇಲ್ದಾಗಿದ್ರು ಇವರಿಗೆ ಸ್ವಲ್ಪ ಈ ಥರ ಪ್ರಾಡಕ್ಟ್ಸ್, ಒಂದು ಸ್ವಲ್ಪ ಶಾಂಪೂ ಒಂದು ಕಂಪಲ್ಸರಿ, ಈ ಥರ ಸೀಸರ್ ಅಥವಾ ಟ್ರಿಮ್ಮರ್ ಬೇಕಾಗತ್ತೆ. ಸ್ವಲ್ಪ ಟೈಮ್ ಬೇಕು. ನಿಮಗೆ ಫ್ರೀ ಇಲ್ಲ ಅಥವಾ ನಿಮಗೆ ಆಗೋದಿಲ್ಲ ಅಂದರೆ ಇದನ್ನು ಸಾಕೋದು ತುಂಬ ಕಷ್ಟ. ನಿಮಗೆ ಫ್ರೀ ಟೈಮ್ ಇದೆ, ಇದನ್ನೆಲ್ಲ ಮಾಡೋಷ್ಟು ಪೇಷನ್ಸ್ ಇದೆ ಅಂದರೆ ಖಂಡಿತ ತಂದ್ಕೊಳ್ಳಿ, ನೀವು ಸಾಕ್ಬೋದು.
ಸೊ ನಾನು ಫಾಲೋ ಮಾಡೋದು ಇಷ್ಟು. ನಿಮಗೇನಾದರೂ ಎಕ್ಸ್ಟ್ರಾ ಟಿಪ್ಸ್ ಅಥವಾ ಏನಾದರೂ ಗೊತ್ತಿದ್ದರೆ ನೀವು ಸಜೆಸ್ಟ್ ಮಾಡ್ಬೋದು. Thank you.
ಇನ್ನು ನಮ್ಮನೇಲಿ ಇನ್ನೊಬ್ಳು ಸುಂದ್ರಿ ಇದ್ದಾಳೆ, ಇವಳ ಹೆಸರು ರಾಣಿ ಅಂತ. ಇವಳು ಹೀಗೆ ಯಾವಾಗೂ ಸ್ಟೈಲಾಗಿ ಕುತ್ಕೊಂಡು ಒಂಥರ ಡಿಗ್ನಿಫೈಡ್ ಆಗೇ ಇರ್ತಾಳೆ. ಸೊ ಇದು ನಿಮಗೆಲ್ಲ ಗೊತ್ತೇ ಇರುತ್ತೆ, ನಮ್ಮ ಸ್ವದೇಶಿ ತಳಿ ಮುಧೋಳ್. ಈಗಂತೂ ನಮ್ಮ ಇಂಡಿಯನ್ ಆರ್ಮಿಲೆಲ್ಲ ಮುಧೋಳ್ ಇದ್ರನ್ನ ತುಂಬ ಟ್ರೈನಿಂಗಿಗೆಲ್ಲ ತಗೊಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಹಳ್ಳಿ ಕಡೆ ಮಂಗನ ಕಾಟ ಎಲ್ಲ ಜಾಸ್ತಿ ಇರೋದ್ರಿಂದ ಈ ಥರ ಒಂದು ನಾಯಿ ನಮಗೆ ಬೇಕೇ ಬೇಕು. ಹಾಗಾಗಿ ನಾವು ಒಬ್ಬರು ಪರಿಚಯದವ್ರ ಹತ್ರ ಸ್ವಲ್ಪ ಇವಳು ದೊಡ್ಡವಳು ಆದಮೇಲೆ ನಮ್ಮ ಮನೆಗೆ ತಗೊಬಂದಿದ್ದು. ಇನ್ನು ಇವುಗಳಿಗೆ ತುಂಬ ಚಿಕ್ಕ ಚಿಕ್ಕ ಹೇರ್ ಇರೋದ್ರಿಂದ ಇವುಗಳಿಗೆ ಅಂತ ಅಂತ ಮೇಂಟೆನೆನ್ಸ್ ಏನೂ ಇಲ್ಲ. ಫುಡ್ಡಲ್ಲಾಗಲಿ ಅಥವಾ ತುಂಬ ಸೆನ್ಸಿಟಿವ್ ಆಗಿ ಇವನ್ನ ಸಾಕಬೇಕು ಅನ್ನೋದೇನೂ ಇಲ್ಲ. ಹಾಗೆ ಒಂಥರ ರಫ್ ಆ್ಯಂಡ್ ಟಫ್ ಥರನೇ ಇರೋದು. ಇವಳು ಅಷ್ಟೊಂದು ರ್ಯಾಶ್ ಏನಿಲ್ಲ, ಇವಳು ಸ್ವಲ್ಪ ಸಾಫ್ಟೇ. ಬಟ್ ಪರಿಚಯ ಇಲ್ದಾಗಿದ್ದವರೆಲ್ಲ ಬಂದರೆ ಹೆದರಿಸ್ತಾಳೆ ಆ ಥರ ಎಲ್ಲ. ಇಲ್ಲಿ ನಾನು ನಮ್ಮ ಬರ್ಫಿ ಚಿಕ್ಕವನಿದ್ದಾಗ, ಅಂದರೆ ಒಂದು 2-3 ಮಂತ್ಸ್ ಇದ್ದಾಗಿಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ಫುಲ್ ಕಿಲಾಡಿ ಇದ್ದ ಅವನು, ತುಂಬ ಕ್ಯೂಟಾಗೂ ಇದ್ದ. ಸೊ ನೀವು ಇದನ್ನು ನೋಡಿ ಎಂಜಾಯ್ ಮಾಡ್ಬೋದು ಅಂತ ಈ ವಿಡಿಯೋನ ಹಾಕಿದ್ದೀನಿ. ಸೊ ಇವತ್ತಿನ ನನ್ನ ಒಂದು ಚಿಕ್ಕ ಪೆಟ್ ಕೇರ್ ವಿಡಿಯೋ ನಿಮಗೆಲ್ರಿಗೂ ಏನೋ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ತು, ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹೀಗೆ ಇನ್ನೊಂದು ಏನಾದರೂ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಸೊ ಎಲ್ರಿಗೂ ಬಾಯ್ ಬಾಯ್.